ಅಪ್ಪ ಏನಿಲ್ಲ ಏನಿಲ್ಲ ಕಣಪ್ಪ, ಏನೋ ಓಸಿ ಮಾತಾಡ್ಬೇಕಾಗಿತ್ತು. ಏನು ಮಾತಾಡಿಲ್ಲ, ಅದೇನು ಮಾತಾಡತ್ತ ಮೇಡ ಏನು ಅಪ್ಪ ಇದು ಅವ್ವನ್ ಕೊಟ್ಟು ಮಾತಾಡಪ್ಪ, ಅದೇನೋ ಕೆಂದಿಯ ಮದುವೆ ಮಾಡ್ಕೊಳಕಾಯ್ತದೆ. ಲವ್ ಸುಮ್ಮನೆ ಕುತ್ಕೋ, ಅವಳು ಹೆಸ್ರು ಎತ್ತರು ಸಾಕು, ಏನು ಜಗಳಕ್ಕೆ ಮರೋ ಅನ್ಕೊ ಬರ್ತಾಳೆ. ಕೆಂದೆ ಗಿಂದಿ ಬೇಡ ಅಂತ ಏನಾದ್ರು ಬೇರೆ ಕಡೆ ನೋಡೋದ ಅಂತಾಳೆ, ಸುಮ್ಕಿಲ್ಲ ತಗೆ. ನಿನ್ನ ತಂಗಿ ಮಗಳಲ್ವಪ್ಪ ಮಾಡ್ಕೊಂಡ್ರೇನು? ಅಯ್ಯೋ ಸುಮ್ಮನೆ ಕೂತ್ಕೊಳ್ಳ, ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ ಮಗ. ಬೇಡ ಅಂದಮೇಲೆ ಇನ್ಯಾಕೆ ಓನೇ ಬೇಡ ಅಂದಮೇಲೆ ಇನ್ಯಾಕ್ಲೆ? ಅವ್ನು ಮೊದಲು ಸರಿಯಿಲ್ಲ, ನನ್ನ ಮಾತು ಮೀರುತ್ತಲ್ಲ ಅಂದ್ಬಿಟ್ಟು ಸುಮ್ಮನೆ ಇಲ್ದೋದ್ರೆ ಆಗಲ್ಲ ಮೇಡ, ನಾನು ಮೈ ಮೇಲೆ ಕೇಳ್ಕೊಂಡಿಯಾ? ಸರಿಯಿಲ್ಲ ಮೊದಲೇ ನಿಮ್ಮ ಅವ್ವ ಊಟ ಬಾಯ್ ಬಡ್ಕಿ ಸುಮ್ಮ ಕುತ್ಕೋ. ಯಾಕೆ ಸುಮ್ಮನೆ ಬೇಡ ಅಂದಮೇಲೆ ಸುಮ್ಮನೆ ದುಡ್ಬೇಕತ್ತಾಗೆ. ಇನ್ನೆಲ್ಲಿ ಅನ್ಕೊಟಾರು ತಲೆಯಲ್ಲಿ ಕೂದಲಿಲ್ಲ ಏನಿಲ್ಲ ನನಗೆ. ಎಲ್ಲಾರೇ ನೋಡೋಕ್ಕಾಯ್ತದೆ. ಮೊದಲು ತಂಗೆ ಮನೇಲಿ ತಂಗೆ ಅವಳೆ ಜ್ಞಾನ ತಾನೆ. ಮೊದಲು ನಿನ್ನ ತಂಗಿ ಮದುವೆ ಮಾಡಬೇಕು ಅನ್ನೋದು ಪರಿಜ್ಞಾನ ಇಲ್ವಲ್ಲ ನಿನಗೆ? ಬರೀ ನಿನ್ನ ಮದುವೆ ಬಗ್ಗೆನೇ ತಲೆಗೆಡ್ಸ್ಕತೀಯಲ್ಲ ನೀನು. ಆ ಹೆಣ್ಣನ ಮದುವೆ ಬಗ್ಗೆ ಏನಾದ್ರು ಯತ್ನೆ ಮಾಡಿದ್ಯಾ ನೀನು? ಅದ್ರ ಬಡಿಯೇ ಮಾತೆತ್ತರು ಸಾಕು ಮದುವೆ ಆಯ್ತೀನಿ ಮದುವೆ ಆಯ್ತೀನಿ ಅಂತ ನೀನಂತೀಯ ಹೊರ್ತು ಆ ಹೆಣ್ಣನ್ ಮಾಡೋದ ಅನ್ನೋದಿದ್ರೆ ನಿನಗೆ. ಏ ಮಾಡೋಕ್ಕಾಯ್ತದೆ ಬಿಡಪ್ಪ, ಯಾಕೆ ಮಾಡೋದು ಬೇಡ ಅಂತ ಹೇಳೋದು ನಾನು, ಮಾಡೋಕ್ಕಾಯ್ತದೆ ಬಿಡು. ನಾಗಿನೂ ಮಾಡೋಕ್ಕಾಯ್ತದೆ. ಈಗ ಮದುವೆ ಆಗ್ಬಿಡ್ತೀನಿ ನಾನು. ನಾನು ಬಾಳ್ಗು ಐದೈದು ವರ್ಷ ಹೆಚ್ಚು ಕಮ್ಮಿ ತಾನೆ, ಐದು ವರ್ಷ ಮುಂಚೆ ಹುಟ್ಟಿ ನಾನು. ನನ್ನ ಮದುವೆ ಬಗ್ಗೆ ತಲೆಗೆಡ್ಸ್ಕತೆ ಇಲ್ಲ. ಅತ್ತೆಯ ಕೆಂದೆಯ ಏನಾದ್ರು ಬೇರೆ ಕಡೆಗೆ ಮದುವೆ ಮಾಡ್ಕೊತ ಅಂತ ಕಣಪ್ಪ, ಅಷ್ಟೇ ಇನ್ನೇನು ಇಲ್ಲ. ಲವ್ ಮಗ, ಕೆಂದೆ ರವನುವೆ ನಿಮ್ಮವನು ಒಂದಕ್ಕಿಲ್ಲ. ಅದಕ್ಕೆ ನಾನೇರು ಯಾವಾಗಲೂ ಹೊಡೆದಾಡ್ತಾರೆ. ನಾಳೆ ದಿವಸಕ್ಕೆ ಬೀಗ ಬೀಗ್ರಾದ್ಮೇಲೆ ಹೊಡೆದಾಡ್ಕೊಂಡು ನಿಂತ್ಕೊಂಡು ಚಂದ್ವಾ? ಸುಮ್ಮನಿರು ಬೇಡ, ಎಲ್ಲಾರು ಬೇರೆ ಕಡೆ ನೋಡೋಕಾಯ್ತದೆ, ನೋಡ್ಬಿಟ್ಟು ಮಾಡ್ತೀವಂತೆ. ಸುಮ್ಮನಿರ್ಲ, ಮದುವೆ ಮಾಡಕ್ಕೆ ನಮ್ಗೆ ಗೊತ್ತಿರಲಿಲ್ಲ, ನಿನ್ನ ಕೈಲಿ ಹೇಳ್ಸ್ಕೋಬೇಕಾ? ಓ ಯಾವಾಗ ನೋಡಿರೋ ಏನೋ ಕಾಣಕತ್ ಹೋಗು. ಕ್ಯಾಂದಿನೇ ಆಗಕ್ಕೆ ಇಷ್ಟ ಆಗಿತ್ತು ಕಣಪ್ಪ, ಅತ್ತಾಗ ಆಗನೋ. ನನ್ನ ಮಾತ ಕೇಳು ಹೇಳಷ್ಟ, ಜಾಸ್ತಿ ಮಾತಾಡಬೇಡ ನೀನು. ಸರಿ ರಪ್ಪ, ಬರ್ತೀನಿ ಹೋಗು ಹೋಟ್ಲ್ ಅಂಗಡಿಗೆ ಹೋಗಿ. ಮಾಡೋ ಕೆಲಸ ಬಿಟ್ಬಿಟ್ಟು ಮಾವನ್ ಕರ್ಕೊ ಅಂತ ಹಂಗಾಯ್ತು ಕಣ ನಿಂದು. ಮಾಡೋ ಕೆಲಸ ಮಾಡು ಅಂದ್ರೆ ಮಾಡಬಾರ್ದು ಮಾಡಕ್ಕೆ ಹೋಯ್ತಾನೆ, ಹೋಟ್ಲ್ ಅಂಗಡಿ ತಕ್ಕ ಏನು ಮಾಡಕ್ಕೋದಿಲ್ಲ? ಏನು ಮಾಡೋ ಕೆಲಸ ಇಲ್ಲ ನಿನಗೆ? ಏ ಅಪ್ಪ ಸುಮ್ಮನಿರಪ್ಪ, ನೀನೇನು ಗಡಿಯ ನೀನು, ಬತ್ತೀನಿ ಇರು.
ಎಲ್ಲೋದವನು?
ಅಯ್ಯೋ ಆ ಬಡ್ಡೆ ಕುಟ್ಟಿ ಯಾರು ಹೊಡ್ದಾಡೋರು ಸುಮ್ಮನಿರ್ಲೇ ಅತ್ತಾಗೆ. ಹಾಕಿಲ್ಲ ಕಣ ನಮಗೆ ಹೊಡ್ದಾಡಕ್ಕೆ ಈ ಬಡ್ಡೆ ತವ್ರ ಕೈಲಿ. ಅಲ್ಲ ಏನು ಗೊತ್ತಾಕಿಲ್ಲ ಈ ಬಡ್ಡೆದಂಗೆ? ಮನೇಲಿ ತಂಗಿ ಅವಳೆ, ಹುಸಿ ಜವಾಬ್ದಾರಿಯಿಂದ ಇರೋದ ಅನ್ನಕ್ಕಿಲ್ಲ. ಇವನು ಹೋಟ್ಲ್ ಅಂಗಡಿ ಅಲ್ಲಿ ಇಲ್ಲಿ ತಿರ್ಕ ನಿಂತ್ಕೋಬೇಕು ಇವನು.
ಅಯ್ಯೋ ಆ ಮುಂಡೆ ಮಕ್ಳು ಕುಟ್ಟಿ ಯಾರು ಹೊಡೆದಾಡೋರು ಹೋಗಪ್ಪ. ಮನೇಲಿ ವಯಸ್ಸು ಬಂದು ವಯಸ್ಸು ಬಂದಿರೋ ತಂಗಿ ಅವಳೆ, ಅದ್ರ ಬಗ್ಗೆ ಜ್ಞಾನ ಇಲ್ಲ. ಅವನು ಮದುವೆ ಆಗ್ಬೇಕಂತ ನಿನ್ನ ಮಗ ನೋಡಿ ಎಷ್ಟು ಮಟ್ಕದೆ ಅಂತ.
ಅದಕ್ಕೆ ಕೆಂದಿ ಮಾಡ್ಕೊತೀನಿ ಅಂತವನೇ ಅತ್ತಾಗ ಮಾಡದ.
ಅವಳ ನಿನ್ ತಂಗಿ ಮಗಳೇ ಯಾಕೆ ಮನೆ ಹಾಳು ಮಾಡ್ಕೊಳಕ್ಕೆ ಇಷ್ಟವ ನಿನಗೆ? ಯಾವುದೇ ಕಾರಣಕ್ಕೂ ಬೇಡ, ನನಗಂತೂ ಒಪ್ಪಿಗೆ ಇಲ್ಲ ಕಣಪ್ಪ. ನಾನು ಎಲ್ಲಾರು ನೋಡಿ ಹೊಸ ಸಂಬಂಧದಲ್ಲಿ ಮಾಡ್ಕೊಳಕಾಯ್ತದೆ, ಸುಮ್ ಕೂತ್ಕೊಳ್ಳಿ. ಎಲ್ಲಾರು ನೋಡಕ್ಕಾಯ್ತದೆ. ಮೊದಲು ಇವಳು ಮದುವೆ ಆಗಲಿ ಆತ್ರ ಬಂದಿಲ್ಲ ಅವನಿಗೆ.
ಅತ್ತಾಗ ಗೋಲಿ ಮಾಡ್ಕೊಳ್ಳೋದ ಬಿಡು ಅತ್ತಾಗೆ.
ಆಯ್ತಿರ್ತದ ನಿನಗೆ? ನನ್ನ ಮಗ ಮದುವೆ ಮಾಡ್ತಾನೆ ಮಾಡಕ್ ನಿಂತಿದ್ಯಾ? ಬಂದೋಳ ಆಮೇಲೆ ಇಟ್ಟಿಕ್ತಂಗೆ ಆಯ್ತಾ ಅವಳಿಗೆ, ಒಂದಂಗೆ ಆಯ್ತಾ? ಅದಕ್ಕೆ ಏನಂದ್ರೆ ತಲೆ ಮುಂದೆ ಇಟ್ಕೊಂಡು ಓಡಾಡ್ಕೊಂಡು ನಿಂತ್ಕೊಳ್ಳಿ, ಆಗ ನೋಡ್ತಾ ಕೂತ್ಕೊಟ್ಟಿಯ ನೀನು? ಸುಮ್ಮನೆ ಬಾಯಿ ಮುಚ್ಚಿ ಕೂತ್ಕೋ.
ಅಯ್ಯೋ ಏನಾರು ಮಾಡ್ಕೊಳ್ಳಿ, ನಿಮ್ಮ ಕುಟೆ ಎಲ್ಲ ಯಾರು ಹೊಡ್ದಾಡೋರು? ಓ ಇವಮ್ಮ ಯಾಕ್ಲೆ ಬತ್ತಿದಾಳು?
ಎಲ್ಲೂ ಹೋಗಿಲ್ವಪ್ಪ?
ಎಲ್ಲೂ ಇಲ್ಲ ಕತೆ ಬಕ ಕುಕ್ಕಕ ಒಲೆ ಒಂಚೂರು ಕಾಪಿ ಮಾಡ್ಕೋಲೆ.
ಟೀ ಸೊಪ್ಪು ಇಲ್ಲ ಬೆಲ್ಲನೂ ಇಲ್ಲ, ಯಾತ್ರ ಮಾಡ್ದಾನೆ. ಬೇಡ ಬೇಡ, ಏನು ಬೇಡ ಕತೆ, ಸುಮ್ಮನಿರಪ್ಪ. ಏನಮ್ಮ ಏನು ಸಮಾಚಾರ? ಏನ ಮನೆ ಕಂಟ ಬಂದ್ಬಿಟ್ಟಿದೆಯಲ್ಲ? ಏನು ಇಲ್ಲ ಕಣವ, ಹುಸಿ ಮಾತಾಡ್ಬೇಕಾಗಿತ್ತು ಅದಕ್ಕೆ ಬಂದೆ.
ಅದೇನು ಮಾತಾಡಕ ಅದಕ್ಕೆ ಸಂಕೋಚ ಪಟ್ಕೊಂಡಿಗೆ? ಅದೇನು ಮಾತಾಡ್ಬೇಕು ಮಾತಾಡು.
ಅದು ಅಪ್ಪ, ಇದು ನಮ್ಮ ಇದಾವನಲ್ಲ, ನಮ್ಮ ಇದ ನಿಮ್ಮ ಹೆಣ್ಣ ಇಷ್ಟಪಟ್ಟಿದ್ದಾನಂತೆ.
ಒಂದೂರಾಗಿವಿ, ಚೆನ್ನಾಗಿ ನೋಡ್ಕೊತೀನಿ ಅಚ್ಚುಕಟ್ಟಾಗಿ ನಿನ್ನ ಮಗಳನ್ನ ಮಾಡ್ಕೊಡಿ. ಏನಮ್ಮ ಹೇಳಮ್ಮ, ಯಾಕೆ ನೀನು ಏನು ಅನ್ಕೊಬಿಟ್ಟಿದ್ಯಾ ನೀನು? ನನ್ನ ಮಗಳೇನು ಬಿಟ್ಟು ಬಿದ್ದಿದ್ದಳ ನಿನ್ನ ಮಗ ಕೆಲ್ಸ ಇಲ್ಲ ಕೇಮಿಲ್ದ ಸುತ್ತುತ್ತಾ ನಿಂತವನೆ, ಕುತ್ಕೊಳಕ್ ಹಂಗೇನಾರ ಜಾಗಿಲ್ಲ ನಿನ್ನ ಮನೆ ಮುಂದ್ಗಡೆ. ಏನ್ ಹಿಂಗೆ ಮಾತಾಡ್ತಿದ್ದಿ ನೀನು? ಮನೆ ಕಡ್ರೆ ಮನೆ ಕಡೆ ಜಾಗಿಲ್ಲ ನಿನ್ನ ಮನೆ ಒಳಗೆ, ಗುಡ್ಸ್ಲು ಮಡಿಕಂದಿರಲ್ಲ ನೀನು. ಬಂದು ನನ್ನ ಮನೆಗೆ ಹೆಣ್ ಕೇಳಕ್ಕೆ ಎಷ್ಟಮ್ಮ ದಾಕ್ಸತ್ತು ನಿನಗೆ, ಎಷ್ಟು ದಾಕ್ಸತ್ತು ಅಂತ ನನ್ನ ಮಗಳನ್ನೇ ಅದೆಷ್ಟು ಚೆನ್ನಾಗಿ ಕೇಳ್ತಿದಾರೋ. ನಾನೇ ಈ ಬಾರಿ ಮಾಡೋದು ಬೇಡ ಅನ್ಕೊಂಡು ಸುಮ್ಮನೆ ಅಂಥದ್ರಲ್ಲಿ ನೀನು ನಿನ್ನ ಮಗನ ಬೇರೆ ಕೇಳಕ್ಕೆ ಬಂದಿದೀಯಾ? ನಿನ್ನ ಮಗನ ಕೊಡ್ತೀನಿ ಅಂತ ಹೇಳಿದ ನಾನು. ಓ ಪರವಾಗಿಲ್ಲ, ಯೋಗ್ಯತೆ ನೋಡ್ಕೊಂಡು ಯೋಗ್ಯತೆ ನೋಡ್ಕೊಂಡು ಯೋಗ್ಯತೆ ತಕ್ಕನಾಗ ಬುದ್ಧಿ ಕಲಿಬೇಕು ಕಣಮ್ಮ, ಯೋಗ್ಯತೆ ತಕ್ಕನಾಗ ಬುದ್ಧಿ ಕಲಿಬೇಕು. ಏನು ಅನ್ಕೊಬಿಟ್ಟಿದ್ಯಾ ನೀನು? ಪರವಾಗಿಲ್ಲ, ನೀನುವೇ ಸುಮಾರಾಗಿ ಬುದ್ಧಿ ಕಲ್ತಿದೀಯೇ. ಅಯ್ಯೋ ಹಂಗೆ ಅನ್ಬೇಡ ಕಣವ, ನಿಮ್ಮ ಹೆಣ್ಣುವೆ ಇಷ್ಟಪಟ್ಟಿದ್ದಂತೆ ನೋಡು, ಒಬ್ರನ್ನೊಬ್ರು ಇಷ್ಟಪಟ್ಟವ್ರೆ, ಮಾಡದ ಬಿಡು, ಏನಾದವ ನಾವು ಮನೆ ಕಟ್ತೀವಿ, ಅವನುವೇ ನಾಲ್ಕ ಸಾಕ ಸಂಪಾದನೆ ಮಾಡಿದ್ರೆ ನಾವು ಕಟ್ಟಕ್ಕಾಕಿಲ್ವಾ, ಎಂಟು ವರ್ಷದಲ್ಲಿ ಕಟ್ಕೊತೀವಿ, ಮಾಡ್ಕೊಡವ. ಅದು ಯಾಕೆ ಅವ್ರ ಆಸೆ ಇಟ್ಕೊಬಿಟ್ಟವ್ರೆ, ಅದಕ್ಕೆ ನಿರಾಸೆ ಮಾಡೋದು?
ಅಲ್ಲ ಕನಕ, ನೀನು ಸರಿಯಾಗಿ ಮಾತಾಡ್ತೀಯ ಬಿಡಕ್ಕ ನೀನು. ಓ ಅಲ್ಲ, ಏನಕ್ಕ ಯೋಗ್ಯತೆ ಬೇಡವಕ್ಕ ನಿಮಗೆ ಕೇಳೋಕ್ಕೂ ಲೆಕ್ಕಾಚಾರ ಬೇಡ್ದ? ಯೋಗ್ಯತೆ ಇದ್ದಕ್ಕ ಏನಿದ್ದಕ್ಕ ನಿನ್ನ ಮಗನ್ ತಾವು ಏನಿದ್ದದ ಹೇಳು? ಏನು ಕೆಲ್ಸಕ್ಕೆ ಹೋದನ ಇಲ್ಲ ಸಂಪಾದನೆ ಬೇಕಾದಂಗೆ ಸಂಪಾದನೆ ಮಾಡ್ತಾನೆ ಕಣೋ ಅನ್ನಂಗಿದ್ದದ? ತಿರ್ಕೊಂಡು ನಿಂತವನೆ ಕೂತ್ಕೊಳ್ಳೋಕೆ ಹಂಗೇನಾಗಲ್ಲ ಜಾಗಿಲ್ಲ ನಿಮ್ಮ ಮನೇಲಿ. ನಿನ್ಗೆ ಎಷ್ಟು ದಾಕ್ಸತ್ತಿದ್ದ ದುಡ್ಡು ನನ್ನ ಮಗಳನ್ನ ಕೇಳಕ್ಕೆ ಬಂದಿದ್ದೀಯಲ್ಲ. ಓ ಪರವಾಗಿಲ್ಲ, ನೀನು ಸುಮಾರಾಗಿ ಇದೆಯೇ.
ಅಯ್ಯೋ ಹಂಗೆ ಅನ್ಬೇಡ ಕಣಪ್ಪ ನಿಂದ ಅಮ್ಮೆ, ಏನು ಆಸೆ ಆಗವ್ರೆ ಮಾಡು ಮಗ. ಹೇಳಮ್ಮ ಯಾಕೆ ಏದಾಳು ಅಂದೆ. ಅದೇ ಕವ್ವ, ಅದಕ್ಕೆ ಹಿಂಗಂದೆ? ಇನ್ನೇನಂದಾರು ಇನ್ನೇನಂದಾರು ಹೋಗಮ್ಮ ಕಾಡ್ದಿ ಮನೆ ಹಚ್ಕ ನೀನು, ಇನ್ನೊಂದ್ಸತಿ ಮನೆ ತಗ ಬರ್ಬೇಕನಮ್ಮ ನೀನು. ಅಲ್ಲ ಯೋಗ್ಯತೆ ತಕ್ಕನಾಗಿ ಬುದ್ಧಿ ಕಲಿಬೇಕನಮ್ಮ. ಅಲ್ಲ ಭೂಮಿಲಿರೋದು ನೀವು ಆಕಾಶ ಎರ್ಸಕ್ಕೆ ಯಾಕಮ್ಮ ಓದಿರಿ ನೀವು? ಯಾಕೆ ಓದಿರಿ ನೀವು? ಎಷ್ಟಮ್ಮ ಮಾಡಿದ್ದಿ ಜಾಸ್ತಿಯಾ? ಎಷ್ಟಮ್ಮ ಮಾಡಿದ್ದಿ ಬದುಕ ನೀನು? ಅಲ್ಲ ಒಂದು ಕುಂಟೆ ಉಣ್ತೀನಿ, ಒಂದು ಕುಂಟೆ ಜಮೀನಿಲ್ಲ ನಿಮಗೆ, ಏನಿದ್ದಮ್ಮ? ಏನು ನಿಮ್ಮ ಹೆಸರು ಇದ್ದದ? ಅಯ್ಯೋ ಇಲ್ದರ್ ಸಿಕ್ಕಿಲ್ಲ ಕಣವ, ಯಾಕೆ ರಕ್ತ ಸಕ್ತಿ ಇಲ್ವಾ? ನನ್ನ ಮಗ ಸಾಕತ್ತಾನೆ. ಓ ಪರ್ವ ಇಲ್ವಲ್ಲ ಅಂತ ಗತ್ಕೆಟ್ ಹೋಗಿಲ್ಲ ನಾವು ನಿಮ್ಮ ಮನೆ ಕೊಡಕ್ಕೆ. ಹ್ಞೂ ಆಸ್ತಿ ಇಲ್ದಾನೆ ಬದುಕಿಲ್ದಾನೆ ಏನು ಇಲ್ದಾನೆ ನಿಂತಿರೋರ್ಗೆ ನಿಮ್ಗೆ ಕೊಡಕ್ಕೆ ಗತ್ಕಟ್ ಕೂತಿದಾವ ನಾವು, ಗತ್ಕಟ್ ಹೋಗಿದಾವ ಹೇಳು. ಏನು ಮಾನ ಮರೋದಿಲ್ವಾ? ಯಾರ ತೂಕ ಏನು ಅನ್ನೋದನ್ನ ಲೆಕ್ಕಾಚಾರ ಹಾಕಿ ಮಾತಾಡೋದು ಕಲಿಬೇಕನಮ್ಮ ನೀನು. ಸುಮ್ಮನೆ ಮಾತಾಡೋದಲ್ಲ ಮಾತಾ. ಅಲ್ಲ ಕಣವ, ಯಾಕವ ಹಿಂಗಂದಿಯ ನೀನು? ಅಂದನೇ ಅಂದನೆ ಸುಮ್ಮನೆ ಬಿಟ್ಟಾರ? ದಕ್ಷತಿರ್ ನಮ್ಮ ಮನೆಗೆ ಏನ್ ಕೇಳಕ್ ಬಂದಿದ್ದೀನಿ ನೀನು? ನಡೆಯಮ್ಮ ಆಚೆ ಮೊದಲು ನಡಿ ನೀನು. ಅಯ್ಯೋ ಆಯ್ತು ಬಿಡವ. ನೋಡು, ಎಣ್ಣಿರೋರ್ನ ಸಾವಿರ ಜನ ಕೇಳ್ತಾರೆ, ಮಾಡೋದು ಬಿಡೋದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಇದೇ ನಿಂಗೆ ಮಾತಾಡಿರಿ ನೀವು? ಇಷ್ಟ ಇದ್ರೆ ಮಾಡ್ತೀನಿ ಕಷ್ಟ ಆದ್ರೆ ಬಿಡ್ತೀನಿ ನಾನು. ಅದು ಬಿಟ್ಬಿಟ್ಟು ಹಿಂಗೆ ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲವ ನೀವು. ಏನು ಏನು ನಿಮ್ಮನೆ ನಾವು ಎಪ್ಪತ್ತು ಎಕರೆ ಎಕರೆ ಎಂಬತ್ತು ಎಕರೆ ಇದ್ದದ, ನಿಮ್ಮನೆ ಎರಡು ಮೂರು ಎಕರೆ ಇರೋದು. ಏನೋ ಇಲ್ದಿದ್ರು ಇರ್ಲಿ ಇಲ್ದರ್ ಇರ್ಲಿ, ಈಗ ನೀವು ನಮ್ಮ ತಾವು ಏನೂ ಇಲ್ಲ ಅಂದ್ಬಿಟ್ಟು ಬಿಕ್ಸೆ ಬಿಡಕ್ಕೆ ಬಂದಿದ್ದಾವ ನಿಮ್ಮ ಮನೆಗೆ? ನಿಮ್ಮ ಮನೆ ಮಕ್ಳಿಗೆ ಕೈ ಕಟ್ಟಕ್ಕೆ ಕಾಲು ಕಟ್ಟಕ್ಕೆ ಬಂದಿದ್ದಾವ ನಿಮ್ಮನ್ನ? ನೀನು ಸುಮ್ ಸುಮ್ಮನೆಗೆ ಮಾತಾಡ್ತೀಯ, ನಾನು ಹಿಂಗೆ ಮಾತಾಡೋದು. ನನ್ನ ಮಗಳ ಇರೋಳೊಬ್ಳು ಮಗಳನ್ನ ನಮಗೆ ಬಿಕಾರಿಗಳಿಗೆಲ್ಲ ಕೊಟ್ಬಿಟ್ಟು ಆಮೇಲೆ ಕಣ್ಣ ಬಾಯಿ ಕಣ್ಣು ಬಾಯಿನ ಬಿಟ್ಕೊಂಡು ಕೂತ್ಕೊಳ್ಳವ ನಾವು. ಹಾಂ, ನನ್ನ ಮಗಳನ್ನ ನೋಡಕ್ಕೆ ಅಂದ ಚಂದವಾಗಿರೋ ಮಗಳನ್ನ ತಂದ್ಬಿಟ್ಟು ನಿಮ್ಮ ಮನೆ ಕೊಡಕ್ಕೆ ನಮ್ಗೆ ಇದ್ದರು ಬಂದಿಲ್ಲ. ಹೋಗಮ್ಮ ಸುಮ್ಮನೆ ನೀನು. ಇನ್ನೊಂದ್ಸತಿ ಈ ಮಾತ ಯಾವ್ದಾದ್ರು ಹೇಳ್ಬಿಟ್ಟು ಏನು ಕೇಳಕ್ ಹೋಗಿದ್ದಾರೆ ಮನೇಲಿ ಅಂದ್ಬಿಟ್ಟು ಯಾರು ಹುಗ್ಗಿದ್ಬಿಟ್ರೆ ಮಕ್ಕೆ. ಅಲ್ಲ, ಎಂತ ಬುದ್ಧಿ ಕಲ್ತಿ ನೋಡಿ, ಯಾವ ಥರ ಬುದ್ಧಿ ಕಲ್ತಿದ್ಯ ಅಂದ್ಬಿಟ್ಟು ಎಷ್ಟು ದಕ್ಷತಾಗ ಮಾತಾಡಿಯ ನೀನು. ಅದು ಹೆಂಗೆ ಕೇಳ್ದಮ್ಮ ನೀನು ಎಣ್ಣ ನಿನ್ನ ಮನೆಗೆ ಬಂದು? ಆಯ್ತು, ತಪ್ಪಾಯ್ತು ಬಿಡು. ಆ ನನ್ನ ಮಗನಿಗೆ ಬರ್ಲ ಕಿತ್ತೋಗಿ ಹೊಡಿತೀನಿ ನನ್ನ ಮಗನಿಗೆ. ಆಯ್ತು ಬಿಡು, ಆ ನನ್ನ ಮಗ ಇಷ್ಟಪಟ್ಟಿನಿ, ಅವಳು ಇಷ್ಟಪಟ್ಟವಳೆ ಅಂದಿದ್ಕೆಯ. ನನ್ನ ಮಗಳು ನನ್ನ ಮಗಳು ಇಷ್ಟಪಡಕ್ಕೆ ಹೋಗಿದ್ಲತ್ತ. ಪರವಾಗಿಲ್ಲ, ನೀನು ಚೆನ್ನಾಗಿ ಮಾತಾಡ್ತೀಯಲ್ಲ. ಏನೋ ಅಂತಿದ್ದೆ ನಾನು ನಿನ್ನ, ಈಗ ಮಾತಾಡ್ತಾರೆ ಇದೊಳ್ಳೆ ಚೆನ್ನಾಗದ ನಿಂದು. ಕೇಳಗವ ನಿನ್ನ ಮಗಳನ್ನ ಇಷ್ಟವ ಕಷ್ಟವ ಏನು ಅಂತ ಯಾಕೆ ಮಾತಾಡಿಯೇ? ನನ್ನ ಮಗ ಬಂದು ಕುತ್ಕೋಬೇಕಾದ್ರೆ ಜಗಳ ಮೇಲೆ ಅದ್ರಸ್ ಕಳಿಸ್ಬೇಕಾಗಿತ್ತು. ನಾವು ಹೋಗು, ವಯಸ್ಸು ಬಂದಿರೋ ಗಂಡಸು ನೀನು, ಇಲ್ಲೇ ಕುತ್ಕೊಂಡ್ ಮಾತಾಡ್ತಿದ್ವಿ ಓಲ ಅಂತ ಉಗಿದ್ ಕಳ್ಸಕ್ಕಾಯ್ತಿಲ್ವಾ? ಅದಕ್ಕೆ ಜಗಳ ಮೇಲೆ ಕುಣ್ಸ್ಕೊಂಡ್ ಕುಣ್ಸ್ಕೊಂಡ್ ಕುತ್ಕೊತಿದ್ರಿ. ಏನಮ್ಮ ಏನಮ್ಮ ಮಾತಾಡ್ತಿರೋದು ನೀನು? ನಿನ್ನ ಮಗನ ಏನು ಕರೆಯಕ್ಕೆ ಹೋಗಿದ್ವ ಮನೆಗೂ? ಪರವಾಗಿಲ್ಲ.
ಅಲ್ಲ ಕನಕ, ಈ ಮಾತಾ ಮಾತಾಡ್ಬೋದಕ್ಕ ನೀನು? ಈ ಮಾತಾ ಮಾತಾಡ್ಬೋದಾ ನೀನು? ಏನಕ್ಕ ಅನ್ಕೊಬಿಟ್ಟಿದ್ದೀನಿ ನೀನು? ಮನೆ ಬಾಗ್ಲಿಗೆ ಬಂದವನ್ನ ಕುತ್ಕೊಳ್ಳಿ ಅಂತ ಅಂತೀವಿ, ಈಗ ನಿನ್ನೂ ಅಂದ. ಓ ಅದಕ್ಕೆ ಪರವಾಗಿಲ್ಲ ಕನಕ, ನೀನು ಪರವಾಗಿಲ್ಲ. ಅದಕ್ಕೆ ನೀವು ಕ ಮನೆ ಬಾಗ್ಲು ಕುಣ್ಸ್ಕೊಂಡು ಹೋಗ್ಬಿಟ್ಟು ಮದುವೆ ಮಾಡಿ ಕಳ್ಸ್ಬಿಡ್ಬೇಕಾ ನಿಮ್ಮ ಪುಟೆ?
ಅಯ್ಯೋ ಬೇಡ ಬೇಡ ಬೇಡ, ನಿಂದ ಅಮ್ಮ ಯಾಕರಪ್ಪ ನೀನಾಗ ಮಾಡ್ತೀನಿ ಅಂದ್ರೂ ನನ್ನ ಮಗನಿಗೆ ನಾವು ಮಾಡ್ಕೊಳಕ್ಕಿಲ್ಲ. ಇಷ್ಟೆಲ್ಲ ಮಾತು ಅನ್ಸ್ಕೊಂಡು ನಾವೇನು ಗತ್ಕೆಟ್ಟು ಹೋಗಿದ್ದೇವ? ಇಂಥ ಮಾತೆಲ್ಲ ಅನ್ಸ್ಕೊಂಡು ನಿಮ್ಮ ಮನೆಗೆ ಎಂಟು ತಗೊಂಡು ಹೋಗ್ಬೇಕು ಅನ್ನೋದು ಏನು ದರ್ರು ನನಗೆ? ಅಯ್ಯೋ ಹೋಗು, ನನ್ನ ಮಗ ಇರೋ ಅಂಡಾಶರಕ್ಕೆ ಎಲ್ಲಾರು ಮಾಡ್ಕೊತೀವಂತೆ. ಒಬ್ರು ಬಡವ್ರ ಮನೆಗೆ ತಂದು ಮಾಡ್ಕೊಂಡು ಅಚ್ಕಟ್ಟಾಗಿ ನೋಡ್ಕೊತೀವಪ್ಪ. ಇದೊಳ್ಳೆ ಸರಿ ಆಯ್ತು, ನಿಮ್ದೊಳ್ಳೆ ಕೊಟ್ರೆ ಕೊಡ್ತೀವಿ ಅನ್ಬೇಕು, ಇಲ್ಲಾಂದ್ರೆ ಇಲ್ಲ ಅನ್ಬೇಕು. ಬಾಯಿಗೆ ಬಂದಂಗೆ ಮಾತಾಡ್ತಿರಲ್ಲ, ಗಂಡು ಎಡ್ತು ಕುತ್ಕೊಬಿಟ್ಟು ಹಿಂಗೆ ನೀವು ನಂಟು ನಡವಳಿಕೆ ಕಲ್ತಿರೋದು. ಎಣ್ಣಿರುವ ಮನೆಗೆ ಸಾವಿರ ಜನ ಕೇಳಕ್ ಬರ್ತಾರೆ, ಎಲ್ರು ಕುಟ್ಟು ಜಾಗ ಬಿದ್ಬಿಟ್ಟಿರಂಗಾರೆ. ಅದಕ್ಕೆ ಯೋಗ್ಯತೆ ಅನ್ನೋದು ಇರ್ಬೇಕು ಕಣಮ್ಮ, ಯೋಗ್ಯತೆ ಇರ್ಬೇಕು ಹೆಣ್ಣು ಕೇಳಕ್ಕುವೆ. ಅಲ್ಲ, ನಮ್ಮನೆ ನೋಡಿ ಹೆಂಗಿರೋದು, ತೊಟ್ಟಿ ಅಟ್ಟಿ ಎಷ್ಟು ಚೆನ್ನಾಗಿರೋ ಮನೆ. ಆ ನಿಮ್ಮ ಮನೆ ಹೆಂಗಿರೋದು? ನಾ ಚೆನ್ನಾಗಿ ಕುತ್ಕೊಳಕ್ಕಾಗದ? ಏನ್ ಅನ್ಕೊಬಿಟ್ಟಿದ್ದೀನಿ ನೀನು? ನನ್ನ ಮಗಳನ್ನ ಚಿಂತಂಕ ಸಾಕ್ಬಿಟ್ಟು ನಾನು ನಿಮ್ಮ ಮನೆಗೆ ಕಳಿಸ್ತೀನಿ ಅನ್ಕೊಬಿಟ್ಟಿದೀಯಾ? ಹೋಗಮ್ಮಮ್ಮ, ಕನ್ಸು ಮನ್ಸಲ್ಲಿ ನೋಡಿ ಕೇಳಕತ್ತೆ. ಅಯ್ಯೋ ಬೇಡ, ಆಯ್ತು ಹಾಕವ, ಬೇಡ ಆಯ್ತು ಹಾಕು. ಏನಂತದೆ, ನಿನ್ನ ಮಗನಿಗೂ ನಿನ್ನ ಮಗಳಿಗೂ ಒಂದು ಗಂಟು ಇರ್ತದೆ, ನನ್ನ ಮಗನಿಗೂ ಒಂದು ಗಂಡು ಇರ್ತದೆ, ಹೆಣ್ಣಿದ್ದೇ ಇರ್ತದೆ ಆಯ್ತಾ? ಊಟ ಸುಸಿವ ಹುಲ್ಲು ನೀರು ಕೊಡ್ದಾನೆ ಸಾಯ್ಸಕ್ಕಿಲ್ಲ. ಊಟದಾಗಲೇ ಅವ್ನು ತೀರ್ಮಾನ ಮಾಡೇ ಕಳ್ಸಿರ್ತಾನೆ, ಯಾರಿಂದ ತಪ್ಸ್ಕೊಳಕ್ ಆಯ್ಕಿಲ್ಲ ಆಯ್ತಾ? ಆಯ್ತು ಬಿಡು, ನೀನು ಕೊಡ್ತಾರೆ ಇರು. ಅದಕ್ಕೆ ಈ ಪಾಟಿ ಮಾತಾಡಿರಿ ಗಂಡು ಇರ್ತವೆ. ನನ್ನ ಮಗನಿಗೆ ಹೊಡಿತೀನಿ ಬರ್ಲ ಕಿತ್ತೋಗಂಗೆ ಕಿತ್ತೋದು ನನ್ನ ಮಗನಿಗೆ. ಲೋಪ ನನ್ನ ಮಗ ಅನ್ಸ್ಕೊಬಾರ್ದು ಮಾತಾಡ ಅನ್ಸ್ಕೋಬೇಕು. ಆದಿ ಬಿದಿರ್ ಕೈಲೆಲ್ಲ ಅನ್ಕೊಂಡು ನನ್ನ ಈ ಈ ಥರ ಮಾಡ್ದ ಇವನು. ಹೋಗು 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 ಅಂದ್ಬಿಟ್ಟು ಕಳಿಸ್ಬಿಟ್ಟು ಈ ಕೆಲಸ ಮಾಡ್ಸದ್ನಲ್ಲ. ಯಾವಾಗ ಮಾತಾಡೋ ಅಲ್ಲಿ ಬಿಗ್ಯಾಗಿರ್ತಿ, ಗುದ್ರೆ ಅಲ್ಲಿ ಉದ್ರೋಗ್ಬಿಡ್ಬೇಕು. ಬಾರಿಕೆ ಕಥ ಹಾಕವ ಅನುಭವಿಸ್ತೀಯ ಅನುಭವಿಸ್ತೀಯ ಹಾಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.